ಈ ಮನ್ಯಾಗ ನೋಡಿ, ಈ ಹೆಂಡತಿ ಕಿರಿಕಿರಿ ಎಷ್ಟ್ ಆಗ್ಬಿಟ್ಟದಪ್ಪ. ಬರೀ ಕಿರಾಣಿ ತಂಬ, ಆ ತಂಬ, ಈ ತಂಬ, ಸಾಕ್ ಬೇಕಾಗೈತಿ. ಶಾಲ್ಯಾಗ ಹೋಗಿ ಸುಮ್ಮ ಮಕ್ಕೊಂಡ್ಬಿಡ್ತಾನೆ.
ಹೇಳ್ರಿ ಸರ, ಸರ ಹೇಳ್ರಿ.
ಏ ಮಗ, ಅವ್ನ ಮೂವಿ ಒಳಗೆ ನೋಡಿದ್ದಿಲ್ಲ, ಬಾಯಿಗೆ ಬಾಯ್ ಹಚ್ಚಿ ಉಸುರು ಕೊಟ್ರೆ ಅವ್ರು ಹೇಳ್ತಾರ್ಲಿ.
ಸರಿ.
ಟ್ರೈ ಮಾಡ್ಲಿ.
ಸರಿ, ಹಂಗ ಮಾಡೋಣ ಸರಿ.
ಯಾಕ್ರಿ ಸರ್, ಏನಾತ?
ಬೆಳಗ್ಗೆ ತಿಂದಿದ್ದಪ್ಪ.
ಯಾಕ್ರಿ?
ಹಾ, ಹಿಟ್ಟಿನ ಪಲ್ಯ ಬರ ಆದದ್ದು ಬಾಯಾಗೆಲ್ಲ ಇಲ್ಲಿ ನೋಡಿಲ್ಲ. ಯಾಕೆ ಬಿದ್ದೆ? ನಿಮ್ದೇನ್ಲಿ ಬಾಯ ಬೊಂಬಾಯಿಡ್ಲಿ, ಶಾಲಿಗೀಲಿ ಹಾರಿಗೀರಿ ಹೋಗಿತ್ತಂತ ಮಾಡಿದ್ದೆ ಮಕ್ಕಳ. ಪುಣ್ಯ ನನಗಾಗೈತಿ. ನೆಕ್ಸ್ಟ್ ಟಾಪಿಕ್ ಬಗ್ಗೆ ಹೋಗೋಣ. ಈಗ ಟಾಪಿಕ್ ಆಮೇಲೆ ಮಾಡೋಣ್ರಿ. ಈಗ ಮೊದ್ಲು ಅಟೆಂಡೆನ್ಸ್ ಹಾಕಂತ ನೋಡ್ರಿ. Aditya Dasar.
Yes madam.
Madam ಅಲ್ಲೋ ಸರ್ ನಾನೇ.
Sir, yes sir.
ಹಾ, ಸರಿ ಕುಂದ್ರಿ. Shashikumar Bommanahalli.
Yes sir.
ಹಿಟ್ಟಿನ ಪಲ್ಯ ತಿನ್ನೋದು ಕಮ್ಮಿ ಮಾಡಿ. ಜೀವನ.
ಬಂದೇನ್ರಿ.
ಎಲ್ಲಿ ಬಂದೀವಿ? ಕುಂದ್ರಿ. ಕಾರ್ತಿಕ್.
Yes sir.
ಕುಂದ್ರು. ಹಾ, ಎಲ್ಲರೂ ಪ್ರೆಸೆಂಟ್ ಇದಾರೆ. ಈಗ ನೆಕ್ಸ್ಟ್ ಹೋಗ್ಬರ್ರಿ ಪಾಠ ಕಡೆ. ಮಗನ ಬಗಲ ಎರಡು ಹಲ್ಲೆಲ್ಲ ಪಕ್ ಅಂತ ಕೊಟ್ಟೆ ಅಂದ್ರೆ ಎಲ್ಲ ಮುರಿತಾವ ನೋಡ್ ಮಗನ ನೀನು. ಸುಮ್ ಕುಂದ್ರೆ. ಹಾ, ಆತ್ ನೋಡ್ ಚಿತ್ರ. ಈ ಮನುಷ್ಯನಿಗೆ ಮಾತು ಕೂಡ ಬರೋದಿಲ್ಲ.
ಸರ್, ಯಾಕ್ರಿ?
ಯಾಕಂದ್ರೆ ಅದ ಬೋರ್ಡ್ ಐತು ಹುಪ್ಪ.
ಟೈಮ್ ಬೇರೆ ಬರೋಬ್ಬರ ಆಗೈತಿ. ಮಾಸ್ತರ್ ಏನಂತಾನ?
ನಮಸ್ತೆ ಸರ್.
ಅಲ್ಲ, ಬಂದ್ರಲ್ಲ ಪಳೆಯಂಗ್ರೆ. ಇವ್ರ ನೋಡ್ರಪ್ಪ, ನಮ್ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಾರ. ಚಪ್ಪಾಳೆ ಹೊಡ್ರಿಪ್ಪ ಅವ್ರು.
ಸತತ ತಂದ್ಕೊಟ್ಟವ್ರು ಇಲ್ಲೇ ಅದಾರೆ. ಯಾಕೆ ಕಟ್ಟಿರಿ ಸರೇ? ಕೈ ಬಿಡ್ರಿ, ಸತತ ತಂದ್ಕೊಟ್ರಿ ನಮ್ಮ ದೇಶಕ್ಕೆ ನೀವು. ಆ ಪಾಪ ಇಬ್ರು ಚಡ್ಡಿ ದೋಸ್ತರೇನ್ಪ ನೀವು? ಹೌದೇ? ಚಡ್ಡಿ ಎಲ್ಲ ಹಾಕೊಂಡ್ರಿ ಮತ್ತೆ?
ಸರ್, ಚಡ್ಡಿ ಒಳಗೆ ಹಾಕಿಂದವ್ರಿ.
ಒಳಗೈತಿ ಮತ್ತೆ ಹೊರ ಹಾಕೊಂಬರೋಗ್ಲಿ ನೀವು ಚಡ್ಡಿ ದೋಸ್ತರಂದ್ರೆ.
ಒಳಗೈತಲ್ಲ ಸರ್ ಚಡ್ಡಿ.
ನನಗ ಪಾಯಿಂಟ್ ಇಡಂಗ ಅದ ಮಗನ. ತಡಿ ತಡಿ, ನಿನ್ನೆ ಶಾಲೆಯಿಂದ ಬಂದಿದ್ದಿಲ್ಪ ನೀವಿಬ್ರು?
ಸರ, ಇವ್ರ ಅಜ್ಜಿಗ ಕುಂಡಿಗೆ ಕುರ ಆಗಿತ್ರಿ.
ಹೌದೇನೋ, ಅವ್ರ ಅಜ್ಜ ಕುಂಡ್ಯಾಪುರ ಇತ್ತು, ಅವ್ನ್ ಬರ್ಲಿಲ್ಲ. ನೀ ಎಲ್ಲಿ ಹೋಗಿದ್ವಿ ಮತ್ತೆ?
ಸರ್, ನನ್ನ ಕರ್ಕೊಂಡು ಹೋಗಿದ್ದ ಬಾ, ನಂಗೆ ಹೆದ್ರಿಕೆ ಆಕೈತಿ ಅಂತ ಹೇಳಿ ಕರ್ಕೊಂಡು ಹೋದಾರ ಸರ್.
ನಿಂಗೆ ಎದ್ರಿಕ ಅದೇನಪ್ಪ ನಿಮ್ಮ ಅಜ್ಜ ಕುಂಡಾಗ ಪುರ ತೆಗ್ಯಾಕ? ದವಾಖಾನಿ ಹೋದ್ರ ಹಂಗೆ ಎಟ್ಟಿ ಕಳ್ಸಾರಲ್ಲ ರೀ. ಪುಣ್ಯ ಕೆಲಸ ಮಾಡ್ರಿಪ್ಪ. ಸರಿ ತಗೋ, ಕುಂದೂರವ್ರಿ. ಏ, ಹೊಡಿತೀರಿ ನಂಗ? ಹಾ, ನಂಗೆ ಹೊಡಿತೀರಿ? ನಂಗೆ ಹೊಡಿತೀರಿ? ಇಲ್ಲ, ಹೊಡಿತೀರಿ? ಹೊಡಿ ಬರ್ಲಿ, ನಿಮ್ದು ಎಷ್ಟೈತಿ ಬರ್ಲಿ, ಕರ್ಕೊಂಡ್ ಬರ್ಲಿ, ಎಲ್ಲಾರು ಕರ್ಕೊಂಡ್ ಬರ್ಲಿ, ಹೊಡಿ ಬರ್ಲಿ ನೀವು, ಹೊಡಿ ಬರ್ಲಿ, ತಗೋಲೆ ಹೊಡಿಲಿ, ತಗೋಲೆ ಹಿಡಿಲೆ, ಆಗಲ್ಲ ಬಿಕ್ಕತ್ತಾವ್ದಿ, ಹೊಡಿಬೇಕನ ಹೊಡಿ ಬರ್ಲಿ.
ಅಲ್ಲ ಸರ್, ನಾವಿನ್ನ ಹೊಡೆದೇ ಇಲ್ರಿ ನಿಮ್ಗೆ.
ಹೊಡ್ದಿಲ್ಲ? ಹಂಗಾದ್ರೆ ಇನ್ನೂ ಟೈಮ್ ಆಗಿಲ್ಲ, ಹೊಡಿ ಬರ್ರಿ.
ಏ ಬಾಲಿಪ ಸರ್, ತುರ್ಕಿ ಈಗನ.
ಹೊಡಿ ಬರ್ಲಿ, ಎಷ್ಟೈತಿ ನಿಮ್ದು ಇವತ್ತು ಎಲ್ಲಾರು ಕರ್ಕೊಂಡ್ ಹೊಡಿ ಬರ್ಲಿ. ನಂಗ ಮಾಸ್ತರ ನನ್ನ ಕಿಮ್ಮತ್ ಕೊಡಿ. ಏ, ಎಲ್ಲೋದ್ರಲ್ಲಿ ನೀವು? ಬರ್ಲಿ, ಹೊಡಿ ಬರ್ಲಿ, ಬರ್ಲಿ, ಹೊಡಿ ಬರ್ಲಿ. ಯಾಕೆ ಬಂದಿದ್ದೀರಿ? ಬರ್ಲಿ. ಅಲ್ಲಿ ನೋಡ್ಯಾರ ಹೆಂಗ ಒಂದ ವಾಜಿ ಮಕ್ಕಳ ಒಂದ ವಾಜಿಗೆ ಒಂದ ಹೊಡ್ತ ಮತ್ ಬಿದ್ದ ಗಿದ್ದಿದ್ರ ಕವಳ ಹತ್ತಿದ್ದವ ಹೆಂಗ ಹೋದ ಒಂದ ವಾಜಿಗೆ ಅದ್ರಿ ಮಕ್ಕಳ ನಮ್ಮ ಎದುರಿಗೆ ನಾಟಕ ಮಾಡ್ತೀರಿ. ಏ ತಡಿ, ನನ್ ಬೆಲ್ಟ್ ಎಲ್ಲಿ ಇಟ್ಟೆ ನಾನು? ಎಲ್ಲಿ ಹೋದ್ಲೆ ನನ್ ಬೆಲ್ಟ್? ಹಾ ಹಾ, ಏ ಮಾಸ್ತರನ್ನ ಕಿಮ್ಮತ್ತ ಇಲ್ಲ ನನಗೆ. ಈಗ ಹುಡುಗರಿಗೆ ಏನು ಕೆಣ್ಕಂಗಿಲ್ಲ. ಬರಬ್ಬರಿ ನಾತಿದ್ರ ನನಗೆ ಪುಣ್ಯ ಏನ ಅಳ್ಕೊಂತ ಮಕ್ಕೊಂಡೆ ಅಂತಂದು ಉಳಿದೆ ನಾನು. ಇಲ್ಲ ಅಂದ್ರೆ ಜನ ಕೊಡ್ತಿದ್ದ ನನಗೆ. ಸರ ಏನಾತು?
ಮಾಸ್ತರನ್ನ ಕಿಮ್ಮತ್ತೆಲ್ಲ ಹಂಗ ಹೊಂಟ್ನಲ್ಲಿ ಅವ.
ಕ್ವಶನ್ ಕೇಳ್ಬೇಕಿತ್ತು ನಿಮ್ಗೆ. ಕ್ವಶನ್ ಹಂಗಿರ್ಲಿ ಅದ. ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ನಲ್ಲ, ತೆಗಿರ್ಲಿ. ಯಾರ್ಯಾರು ಹೋಮ್ವರ್ಕ್ ಮಾಡಿಲ್ಲ ತೆಗಿರ್ಲಿ. ಎದ್ ಹೇಳ್ರಿ, ಯಾರ್ಯಾರು ಈಗ ಹೋಮ್ವರ್ಕ್ ಮಾಡಿಲ್ಲ ಎದ್ ಬಿಡ್ರಿ. ಹಾ, ಇಷ್ಟು ಜನ ಮಾಡಿಲ್ಲ ನೀವು? ಏ, ನೀವು ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರಲಿ ನೀವು. ಶಾಣೆ ಹುಡುಗರ್ಲಿ ನೀವು. ತೆಗಿರ್ಲಿ, ನೀವು ಹೆಂಗ್ ಮಾಡಿರಿ ನೋಡೋಣ. ಏನ್ಲಿ ರೀ? ಹಾ, ಇಲ್ಲಿ ನಿನ್ನ ಹೆಸರು ಅಂತಂದ್ರೆ ಅಲ್ಲಿ ಬರ್ಯಾಕ ಕೊಟ್ಟೈತಿ, ಖಾಲಿನೇ ಬಿಟ್ಟ ಬಂದಿಲ್ಲ, ಗೊತ್ತಿಲ್ಲ ಅಂತ ಬರ್ದಿಲ್ಲ.
ಅದ್ ನನ್ನ ಹೆಸರು ಅಲ್ರಿ, ಅದ್ ನಿಮ್ಮ ಹೆಸರು.
ಅದನು ನಿನ್ನ ಹೆಸರೇ, ನಿನ್ನ ಹೆಸರಲ್ಲಿ ಬರ್ದಿಲ್ಲ ಮತ್ತೆ ಗೊತ್ತಿಲ್ಲ ಅಂತ ಬರ್ದಿಲ್ಲ.
ನಿಮ್ಮ ಹೆಸರು ಅಂತ ಕೊಟ್ಟಿತ್ರಿ ಅಲ್ಲಿ.
ಮತ್ತ ಅದ ನಿನ್ನ ಹೆಸರು, ಮತ್ ನಿನ್ನ ಹೆಸರ ಬರಿಬೇಕಲ್ಲಿ. ಸರಿ ತಮ್ಮ, ಭಾರಿ ಶಾಣೆ ಇದ್ದಿ, ಹಿಡ್ಕೋ. ನೀ ಬರ್ದಿ ಇಲ್ಲಿ. ಏ, ಸುಮ್ಮನೆ ಜೊತೆ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ, ಅಲ್ಲಿ ಗಂಜಲಿ ಹೊತ್ತಾತಾರೆ.
ಕರೆಕ್ಟ್ ಮಾಡ್ಕೊಂಡ್ ಬಂದಿ ತೋಲಿ ನಿನ್ರಿ. ಏ, ಏನಾತ? ಎಲ್ಲಿದೆ ಅಚ್ಚು? ಏ, ಇದೆಲ್ಲಿ ಅದೇ ನಿಮ್ಮ ಅನಿಸಿಕೆ ಬರಿ ಅಂತಂದ್ರ ರೊಕ್ಕ ರೊಕ್ಕ. ಹಾ, ನಾ ಗೋಲಿ ಸೋಡಾ ಬಾಟಲಿ. ಏ, ಎಲ್ಲ ಹೋಗಿಬಾರ್ದದೆ.
ಸರ, ಇಲ್ಲೊಂದೈತಿ, ಇಲ್ಲೈತ್ರಿ.
ಏನೈತೆ ಅಲ್ಲಿ? ಅಲ್ಲಿ ಏನೋ ಅವ ಅವ ಸರ್ಕ.
ಸರ, ಹೊಡ್ಯಾಕ ನೋಡ್ರಿ ಇಲ್ಲಿ.
ನಿಮ್ಮ ಆಡಿಂಗೆ.
ಸರ್, ನಿದ್ದೆ ಮಾಡಕಂತ ನೋಡ್ರಿ ಅಲ್ಲಿ.
ಹಾ, ಹ್ಯಾಂಡ್ ರೈಟಿಂಗ್ ನೋಡಪ್ಪ ಇದು. ಹಾ, ಒಳ್ಳೆ ಸರಸ್ವತಿ ಬರ್ದಂಗ್ ಬರ್ರಿ ನೋಡುವ.
ಸರ, ನೀವು ಹುಡುಗಿ ಸಪೋರ್ಟ್ ಮಾಡ್ತೀರಲ್ರಿಪ್ಪ.
ಓದಕ್ ಒಳ್ಳೆ ಭವಿಷ್ಯ ಐತಿ ನಿನಗೆ. ನೀ ಡಬ್ಲ್ಯೂ ಡಬ್ಲ್ಯೂ ಆಡಕ್ ಹೋದ್ರೆ ಇಲ್ಲಿ ಓದ್ಬೇಕೆ, ಮನ್ಯಾಗ ಕುತ್ಕೊಂಡೆ. ಏ, ಈಗ ನಿಂದೇನಾದಪ್ಪ ಹಕೀಕತಿ? ನಾಳೆ ಮಾಡ್ಕೊಂಡ್ ಬರ್ತೀವ್ರಿ. ದಿನ ಇದ ರಾಮಾಯಣ ಆಯ್ತು ನೋಡಿ ನಿಮ್ದು. ಯಾವಾಗ ಅಂದ್ರೆ ನಾಳೆ ನಾಳೆ, ಯಾವಾಗ ನಾಳೆ ಮಾಡ್ಕೊಂಡ್ ಬರ್ತಿರ್ಲಿ? ಹಾ, ಯಾವಾಗ ಬುದ್ಧಿ ಬರ್ತೈತಿ ನಿಮಗ? ಏ, ಈಗ ಅದಾತ. ಈಗ ನಾ ಈಗ ಒಂದು ಉತ್ತರ ಕೇಳ್ತೀನಿ, ಅದಕ್ಕೆ ಕ್ವಶನ್ ಹೇಳ್ರಿ. ಏ ಏ ತಡಿ ತಡಿ, ಅಲ್ಲ, ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳ್ರಿ ಪಟ.
ನೀ ಎದಕ್ ಬಂದಿಲ್ಲ?
ನೀ ಅಲ್ಲಿದ್ದಿಲ್ಲ, ಇಲ್ಲಿ ಯಾವಾಗ ಬಂದಿ?
ಸರ್, ಅವಾಗ ಇದ್ರಿ ಸರ್.
ಸರಿ ತಗೋ. ಏ, ನೀವು ಒಂದು ಹೇಳಿ ಮ್ಯಾಗ.
ನಾಟಿ ಕೋಳಿ.
ನಮ್ಮ ರಾಷ್ಟ್ರೀಯ ಪ್ರಾಣಿ ಆದ್ಲಿ.
ನಾಯಿ ಸರ್.
ಏ, ನಾಯಿ ನನ್ ಮಗನೇ, ನಾಯಿ ಎಲ್ಲಿ ಹೋದೆ?
ಸರ, ನಿನ್ನೆ ಬೋರ್ಡ್ ಮ್ಯಾಗ ಮೇಡಮ್ ಅವ್ರು ಹಿಂಗ ಬರ್ದಿದ್ರು.
ಆ ಮೇಡಮ್ ಹುಚ್ಚದಾಳೆ, ಆಕಿ ನಾಯಿ ಎಲ್ಲ ಹಂದಿ ಬರೀತಾಳೆ. ನೀನ್ ಓಕೆ? ಹಾಗೆ ನಾಯಿ ಎಲ್ಲದೆ? ಏನ್ ಹೇಳದ ಉತ್ತರ? ಏನ್ ಹೇಳದೆ? ನಾಯಿ ಎಲ್ಲದೆ? ನವಿಲೆ.
ಹೇಳಿ ಸರ.
ಹಾ.
ಸರ, ನವಿಲ್ ಪಕ್ಷಿ ಅಲ್ಲ ಸರ್.
ಏ, ಅದ ಅವಾಗಿತ್ತೆ ನವಿಲೆ ಪಕ್ಷಿನದೆ. ಈಗ ರಾಷ್ಟ್ರೀಯ ಪ್ರಾಣಿ ನವಿಲ ಮಾಡ್ಯಾರ. ಪ್ರಶ್ನೆ ಹೇಳು ದಾಸ್ರೆ. ತಡಿ, ಮುಂದೆ ಸ್ವಲ್ಪ ತುರ್ಕಿ ಪ್ರಶ್ನೆ ಕೇಳಿ ತಲಿ ಹುಳ ಬಿಟ್ಬಿಡಣ. ನಿಮ್ ಶಾಣೆ ಅದನ್ನೆಲ್ಲ ನೋಡ್ತೀನಿ. ಹಾ, ನಮ್ಮ ಕರ್ನಾಟಕದಾಗ ರಾಜ್ಯ ಎಷ್ಟದಪ್ಪ ದಾಸ್ರೆ?
ಸರ್, ಒಂದ್ 37 ಇದಾವ್ರಿ.
ಹಾ, 37 ಅದಾವ. ಕರ್ನಾಟಕದ ಜಿಲ್ಲೆ ಇರ್ತಾವಲ್ಲಿ, ರಾಜ್ಯ ಅಲ್ಲ. ಆ ಜಿಲ್ಲೆನೂ 31 ಇರ್ತಾವ.
ಹೌದು ಸರ್.
ನೀ ಮತ್ 37 ಅನ್ನತ್ತಿಲ್ಲ. ಅದೇ ಉಳ್ಕಿದ್ದ ಇದೇನ ಆರು ನಿಮ್ಮ ಅಜ್ಜ ತಂದೆ ಸೇರ್ಸಿದ್ ನೀನ್ ಅಲ್ಲಿ. ಹಾ, ಇದು ಕಲಬಾವಿ, ಇದು ಹಳೆ ಬಸ್ ಸ್ಟ್ಯಾಂಡ್, ಇದು ಇದು ಅಂತ ಅಂದೆ.
ಇಲ್ರಿ ಇಲ್ರಿ ಸರ್, ಆ ಮೇಡಮ್ ನಾನು ಕನ್ನಡ ಮೇಡಮ್ ಅವ್ರು ಹೇಳಿದ್ದು.
ಹಾ, ಹಾಗೆ ಮೇಡಮ್ ಏನ್ ಸರಿಯಾಗೈತಲ್ಲ ಅಂತ ತಗೊಂಡ್ ಕೊಳ್ಳ ಹಾಕಿ ಪ್ಯಾನಿ ಹಾಕೊಂಡ್ ನೇಣ್ ಹಾಕೊಂಡ್ ಬಂದ್ಬಿಡು.
ನಮ್ಮ ಮೇಡಮ್ ಹಂಗ ಬೈಬ್ಯಾಡ್ರಿ, ನಮ್ಮ ಬೇಬಿ ಐತಿ.
ಅದಕ್ಕೆ ಹೇಳದೆ ಕ್ವಶನ್ ಕೇಳ್ಬೇಕಾರೆ ಕಿವಿ ಮಾಸ್ತರ್ ಕಡೆ ಇರ್ಬೇಕು ಅನ್ನೋದೆ. ಕುತ್ಕೋ, ಚೆನ್ನಾಗಿದೆ ಮಗನ. ನನ್ ಬೇಬಿ ನನ್ ಬೇಬಿ ಅಂತ ಮಗ, ನನ್ ಬೇಬಿ ಆಕಿ ನನ್ ಬೇಬಿ ಅಂತ ನಾ ಇಟ್ಕೊಂಡಿನಿ, ಇವ ಹರ್ಸ್ಕೊಳಕ್ ಅಂತಾನ ಮಗ. ಇಟ್ಟು ಉದ್ದ ಅದಾನ ಅಲ್ಲಿ ಈಕಿ ಬೇಬಿ ಬೇಕಂತ ನನ್ ಬೇಬಿ ಮಗನಕಿ. ನಮ್ಮ ರಾಷ್ಟ್ರೀಯ ಹೂವು ಯಾವ್ದಪ್ಪ ಐತ್ರಿ? ಯಾರ್ಯಾರಿಗೆ ಗೊತ್ತೈತಿ? ಏ ನೀ ಹೇಳು, ಯಾವ್ದು ನಮ್ಮ ರಾಷ್ಟ್ರೀಯ ಹೂವು?
ಸರ್ ರೋಜಾ ರೀ.
ಅಲ್ಲ ಅಲ್ಲ ಅಲ್ಲ, ರೋಜಾ ಹೂವು. ಯಾರಿಗೆ ಬಿಟ್ಟಿದ್ದಪ್ಪ ರೋಜಾ ಹೂವು? ಹಾ, ಯಾರಿಗೆ ಬಿಟ್ಟಿದ್ದೆ ತಮ್ಮ ರಾಜ ರೋಜಾ ಹೂವು?
ಯಾರಿಗೆ ಕೊಟ್ಟಿಲ್ಲ.
ಇನ್ಮ್ಯಾಗ ಕೊಡೋ ಇದೀನಿ.
ನೋಡ್ಬೇಕು.
ನೀ ಯಾರಿಗಾರ ಕೊಡು, ಆರಲ್ಲಿ ಕನ್ನಡ ಮಿಸ್ ಅದಾರ ಅವ್ರಿಗೆ ಕೊಡ ಕೊಡ ನಾ ಕೊಡ್ತೇನೆ.
ಸರೇ ಸರೇ ಹಂಗ ಮಾಡ್ಬೇಡ್ರಿ.
ಹಾ, ಆದ್ರೆ ನೋಡಿ ರೋಜಾ ಹೂವಲ್ಲದು ಮಲ್ಲಿಗೆ ಹೂ ಐತ್ಯಾ ನೋಡು.
ಸರೇ ನಮ್ಮ ಬೇಬಿ ರೀ ಅದು.
ಹಾ, ಏ ಯಾವ್ದು
ನಮ್ಮ ಬೇಬಿ ಸರ್ ಕನ್ನಡ.
ಇಟ್ಟಿದ್ದಿಲ್ಲ ಮಗ ನೀ ಕನ್ನಡ ಮಿಸ್ ಬೇಕೆ?
ಹೌದು ಸರೇ.
ಶನಿವಾರ ಯೋಗ ಮಾಡಿಸ್ತೀರಿಲ್ಲ?
ಏನಪ್ಪ
ಶನಿವಾರ ಯೋಗ ಮಾಡಿಸ್ತೀರಿಲ್ರಿ?
ಯೋಗ ಏನಪ್ಪ? ಹೌದ್ ತಡಿ, ಇವನು ಯಾಕ ಚಲೋ ನೆನ್ಪಿಸಿದಾನೆ ಹುಡುಗ. ಬಾಯಿನಾಗ ನಾನು ಯೋಗ ಮಾಡಿಲ್ಲ, ನಾನೇ ಬಿಡು ಯೋಗ ಮಾಡಿ ಫಿಟ್ ಆಗ್ಬೇಕು. ಇಡ್ಲಿ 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 ತಡೆ ಗೋ ಕೈ ಹಿಂಗಿಡ್ರಿ. ಹಾ, ಓ ಬಲಗಾಲ ಮುಂದೆ, ಬಲಗಾಲ ಮುಂದೆ ಆತ.
ಏ ದೂಸ ಲೇ ದೂಸ.
ಏ ಜಲ್ದಿ ಬಲಗಾಲ ಮುಂದೆ. ಹಾ, ಏ ಹೌದು, ಎಡಗಾಲ ಎಡಗಾಲ ಮುಂದೆ. ಹಾ ಮಾಡ್ಲಿ. ನೆಕ್ಸ್ಟ್ ನೆಕ್ಸ್ಟ್ ಪಾ. ಹಾ, ಬಲಗಾಲ ಮುಂದೆ ಇಡ್ರಿ.
ಎಲ್ಲ.
ಹಾ, ಏ ಎಡಗಾಲ. ಹಾ, ಹಿಂಗ ಇಡ್ರಿ, ಬಲಗಾಲ ಮುಂದೆ ಇಡ್ರಿ.
ಹಾ ಆತ್ರಿ.
ಹಾ ಇಟ್ರಿ.
ಹಾ
ಹಾ ಸ್ಟಾರ್ಟ್. ಹಿಂಗಲ್ಲಪ್ಪ ಅದೇ ಇವಾಗ ಕಾಲೇ ಪೂರ್ತಿ ಹಿಂಗೆ ಹೋಗ್ಬೇಕು ಹಿಂಗೆ. ಯಪ್ಪ, ಟೈಮ್ ನೋಡಿ ಏನೇ ಇಪ್ಪಟ್ಟು ಇದನ್ನ. ಹಾ ಸ್ಟಡಿ ಇವ್ರ್ಯಾ ಹೇಳ್ರಿ. ಹಾ ಜಿ ಅರೆ ಹಾ ಹಾ ಜಿಗಿರಿ. ಹಾ ಜಿಗಿರಿ.
ಸರ ಈಗ ಸರ್ ಮೊನ್ನೆ ಶನಿವಾರ ಫೀಸ್ ಸರ್ ಮಾಡ್ಸಿರ್ ನೋಡ್ರಿ, ತಲಿ ತಳಗ ಕಾಲ್ ಮ್ಯಾಗ ಮಾಡ್ಸಿರ್ ನೋಡ್ರಿ.
ಓ ಅದು ತಲಿ ಕೆಳಗ ಕಾಲ್ ಮ್ಯಾಗಲ್ಲ ಯಪ್ಪ, ಅದು ತಲಿ ಕೆಳಗ ಕಾಲ್ ಮ್ಯಾಗ. ಕನ್ನಡ ನಟ್ಟು ಉಚ್ಚಾರ ಮಾಡು ಅಪ್ಪಿ.
ಸರಿ.
ಹಾ ಸರಿ ಇಟ್ಕೋರಲ್ಲಿ.
ಬಾಯ್ ಬಾಯ್.
ಹಾ ಅದನ್ನೂ ಮಾಡೇ ಬಿಡಂತು, ಯಾಕೆ ನಮ್ಗೇನ್ ಬರಲ್ಲ ಅಂತ ಮಾಡಿ. ಈ ನಾ ಏನು ಅವಸರದ ಹ್ಞೂ ಅಂದ್ಬಿಟ್ಟೆ ಮಾಡ್ತೀನಿ ಅಂತ ತಲಿ ಕೆಳಗ ಕಾಲ್ ಮ್ಯಾಗ ಮಾಡ್ದಾಗ ಏನ್ರ ಬಾಯಿ ಬಂದ್ಬಿಟ್ರೆ ಮುನ್ಕೆನಾಕು ಬರಂಗಿಲ್ಲ ಏನಿಲ್ಲ. ಹ್ಮ್ ಕಾಲ್ ಮ್ಯಾಗ ಮಾಡ್. ಏ ಏ ಏ ಒಮ್ಮೆ ಆಗದೆ ಎಲ್ಲ ಉರಿಯಾತಾವ ಇಲ್ಲಿ.
ಸರ್ ಸತ್ತಲ್ಲಿ.
ಸೂಚನೆ ನಮಸ್ಕಾರಗಳು. ನಮ್ಮ ಚಾನಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳು ಕಾಲ್ಪನಿಕವಾಗಿರುತ್ತದೆ, ತಪ್ಪಾದಲ್ಲಿ ಕ್ಷಮಿಸಿ.